ಹಲವಾರು ಜನ ನನಗೆ DM ಮಾಡಿ, ಮೆಸೇಜ್ ಮಾಡಿ, ವಾಟ್ಸಪ್ ಮಾಡಿ, ನೀವು ಜ್ಯೋತಿಷ್ಯ ಹೇಳ್ತೀರಾ, ನೀವು ಅಸ್ಟ್ರಾಲಜರ, ಶಾಸ್ತ್ರ ಹೇಳ್ತೀರಾ ಅಂತ ಕೇಳ್ತೀರಾ. ಆದರೆ ನಾನಿಲ್ಲಿ ಹೇಳೋಕ್ಕೆ ಬಯಸೋದು, ನಾನೊಬ್ಬ ಸಾದಾ ಸೀದಾ ಪ್ರಕಾಶಕ, ಕನ್ನಡ ಪುಸ್ತಕದ ಪ್ರಕಾಶಕ. ಹಾಗಾದರೆ ಪುಸ್ತಕಗಳಲ್ಲಿ ಏನಿದೆ, ಇದನ್ನು ನೀವು ಹೇಗೆ ಕರಾರುವಕ್ಕಾಗಿ ಹೇಳ್ತೀರಾ ಅಂತ ನೀವು ನನ್ನನ್ನು ಕೇಳೋದಾದರೆ, ಯಾವುದೇ ಒಂದು ವಿಷಯ ಪುಸ್ತಕ ರೂಪ ಪಡಿಬೇಕು ಅಂತ ಹೇಳಿದ್ರೆ ಅದರದೇ ಆದಂಥ ಒಂದು ಕ್ರಮ ಇರುತ್ತೆ. ಲೇಖಕರು ಸ್ಕ್ರಿಪ್ಟ್ ಕೊಡ್ತಾರೆ, ನಾನು ಓದ್ತೀನಿ, DTP ಮಾಡಿಸಿ ಇನ್ನೊಂದು ಸರಿ ನಿಧಾನಕ್ಕೆ ಕೂತು ಕರೆಕ್ಷನ್ ಆಗ್ತಾ ಇನ್ನೊಂದು ಸರಿ ಓದ್ತೀನಿ. ಹಾಗಾಗಿ ಪುಸ್ತಕದಲ್ಲಿ ಇದು ಏನಿದೆ ಏನಿಲ್ಲ ಅದನ್ನು ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಜ್ಯೋತಿಷ್ಯವನ್ನು ಕಲ್ತಿದ್ದೀರಾ, ಕಲಿಸ್ತಿದ್ದೀರಾ, ಇಲ್ಲ ಕಲಿತಿದ್ದೀರಾ, ನಿಮಗೆ ಈ ಹೋರಾತಂತ್ರ ಪುಸ್ತಕ ನಿಜವಾಗ್ಲೂ ಉಪಯೋಗಕ್ಕೆ ಬರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ, ಇದರಲ್ಲಿ ಜ್ಯೋತಿಷ್ಯದಲ್ಲಿ ಕವಡೆ ಬಗ್ಗೆ ಇಲ್ಲ, ಅಷ್ಟಮಂಗಳದ ಬಗ್ಗೆ ಇಲ್ಲ, ಯಾವುದೇ ರಾಶಿ ನಕ್ಷತ್ರ ಕುಂಡ್ಲಿ ಬಗ್ಗೆ ಹೇಳೋದಿಲ್ಲ. ಇದೊಂದು ರೀತಿ ಕಾದಂಬರಿ ರೀತಿಯಲ್ಲಿ ಜ್ಯೋತಿಷ್ಯ ಅನ್ನೋದು ಏನು ಅಂತ ನಿಮಗೆ ತಲೆಗೆ ತಿಳಿಸುತ್ತೆ. ಸಿದ್ದಾಪುರದ ಅರುಣ್ ಭಟ್ರು ಬರೆದಿರುವಂಥ ಈ ಹೋರಾತಂತ್ರ ಪುಸ್ತಕ SRINIDHI PUBLICATIONS ಲಭ್ಯ. ಪುಸ್ತಕಗಳನ್ನು ಮನೆ ಬಾಗಿಲಿಗೆ ಬರಮಾಡ್ಕೊಳ್ಳೋಕ್ಕೆ ಈ ನಂಬರ್ಗೆ ವಾಟ್ಸಪ್ ಮಾಡಿ.